ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಯಶವಂತ್ ಅಂದ್ಬಿಟ್ಟು, ಬಿಲ್ಗುಂದ ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ಕು. ನಾವು Ardour Seeds India Private Limited ಅವ್ರದ್ದು ವಿಜಯ್ ಅಂದ್ಬಿಟ್ಟು ಹೊಸ ಕಲ್ಲಂಗಡಿ ತಳಿನ ಹಾಕಿದ್ವಿ. ನಮ್ಮ ಏರಿಯಾದಲ್ಲಿ ಈ ನಡುವೆ ಕಲ್ಲಂಗಡಿ ಒಂದು ವಾತಾವರಣದ ವೈಪರೀತ್ಯದಿಂದ ಕರೆಕ್ಟಾಗಿ ಸೆಟ್ಟಿಂಗ್ ಕೂರ್ತಿರ್ಲಿಲ್ಲ. ಬಟ್ ಹೊಸ ವೆರೈಟಿಯನ್ನು ನಾವು ಪ್ರಯೋಗ ಮಾಡಿದ್ವಿ. ಬೇರೆ ಎಲ್ಲ ತಳಿಗಳು ಸೆಟ್ಟಿಂಗ್ ಫೇಲ್ ಆಯಿತು, ಬಟ್ ಇದು ತುಂಬ ಚೆನ್ನಾಗಿ ಸೆಟ್ಟಿಂಗ್ ಕೂಳ್ತಿದೆ.
ಹ್ಮ್
ಇಳುವರಿ ಕೂಡ ಚೆನ್ನಾಗಿ ಬರ್ತಾ ಇದೆ. ಈಗ ಆಲ್ಮೋಸ್ಟ್ ನಾವು ಹಾಕಿರೋ ರೀತಿ ನೋಡಿದ್ರೆ ಒಂದು ಎಕರೆಗೆ ಹದಿನೈದರಿಂದ ಹದಿನೆಂಟು ಹದಿನೆಂಟು ಟನ್ ತನಕ ಇಳುವರಿ ಬೀಳೋ ಚಾ ಸಾಧ್ಯತೆ ಇದೆ.
ಬರ್ಲಿಲ್ಲ ಅಂಗಡಿ ಕಡೆ ಇಲ್ಲ ಅಂಗಡಿ
ಸೈಜ್ ವೈಸ್ ಬಂದು ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಫಸ್ಟ್ ಗ್ರೇಡ್ ಕ್ವಾಲಿಟಿ ಕಾಯಿಗಳು ಇದ್ದಾವೆ. ಔಟ್ಸೈಡ್ ಎಕ್ಸ್ಪೋರ್ಟ್ಗೆಲ್ಲ ಚೆನ್ನಾಗಿದೆ.
ಗೊಬ್ಬರ
ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಇದ್ರ ಬಗ್ಗೆ ಸ್ಪೆಷಾಲಿಟಿ, ನಮ್ಮ ಏರಿಯಾದಲ್ಲಿ ವಿಲ್ಟ್ ಜಾಸ್ತಿ, ಅಂದರೆ ಸೊರಗು ರೋಗ.
ಸುಮಾರಾಗ ಆಯ್ತಾ?
ಇದನ್ನ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡ್ತದೆ. ಯಾವುದೇ ರೀತಿ ರೋಗಗಳು ಬಂದಿಲ್ಲ. ಆಲ್ಮೋಸ್ಟ್ ಅರವತ್ತು ಅರವತ್ತೆರಡು ದಿನ ಆಗಿದ್ರು ಕೂಡ ತೋಟ ಇನ್ನೂ ಸ್ವಲ್ಪ ಬ- ಬಾಡೋದಾಗ್ಲಿ, ಎಲೆ ತರಕ್ ಬರೋದಾಗ್ಲಿ ಯಾವುದೇ ರೀತಿ ಇಲ್ಲ.
ಹಾಕ್ಸ್ಕೊಂಡ್ ಬಿಡ್ಬೇಕಾಯ್ತು ಕಣ ಬಡ್ದು. ಹಾ, ಸರಿ.
ಅದರಿಂದ ನಾನು ರೈತರುಗಳಿಗೆಲ್ಲ ಕೇಳ್ಕೊಳ್ಳೋದೇನು ಅಂತಂದರೆ, Ardour Seeds ಅವರ ವಿಜಯ್ ಮತ್ತು ವಿರಾಟ್ ಎರಡು ಥರ ಇದ್ದಾವೆ. ಆ, ವಿಜಯ್ನ ಮುಂಗಾರಲ್ಲಿ ಬಳಸಿ, ವಿರಾಟ್ನ ಈ ಥರ ಬೇಸಿಗೆಗಾಲದಲ್ಲಿ ಬಳಸ್ಬೋದು ಅಂತ ರೆಕಮೆಂಡ್ ಮಾಡ್ತೀನಿ. ಧನ್ಯವಾದಗಳು.
ಇದು Ardour Seeds ವಿಜಯ್ ಕಲ್ಲಂಗಡಿ ನಮ್ಮ ಬಿಳಗುಂದ ಗ್ರಾಮದ ಗೋವಿಂದೇಗೌಡರು ಕೊಟ್ಟಿದ್ದು. ತುಂಬಾ ಚೆನ್ನಾಗಿ ಬಂದಿದೆ. ವಿಲ್ಟು ಎಪ್ಪತ್ತು ದಿನ ಆಗಿದೆ, ವಿಲ್ಟ್ ಏನು ಬಂದಿಲ್ಲ. ಎಲ್ಲ ರೈತರು ಕೂಡ ವಿಜಯ್ ಸೀಡ್ಸ್ನ ಆರಾಮಾಗಿ Ardour Seeds ವಿಜಯ್ ಸೀಡ್ಸ್ನ ಆರಾಮಾಗಿ ಕಲ್ಲಂಗಡಿ ಹಾಕ್ಬೋದು, ಏನು ತೊಂದರೆ ಇಲ್ಲ. ಎಲ್ಲ ರೈತರು ಇದನ್ನೇ ಮುಂದಿನ ವರ್ಷ ಸ್ಟಾರ್ಟ್ ಮಾಡಿ. ಇದ್ರ ಬಂದು ಇನ್ನೊಂದು ಐತೆ ವಿರಾಟು ಮತ್ತೆ ವಿಜಯ್. ವಿರಾಟ್ ಬಂದು ಬಿಸಿಲಿಗೆ, ವಿಜಯ್ ಬಂದು ಮಾಮೂಲಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲೆಲ್ಲ ಹಾಕ್ಬೋದು. ಎಲ್ಲ ರೈತರು ವಿಜಯ್ ಮತ್ತೆ ವಿರಾಟನ್ನು ಬೆಳಿಬೇಕಂತ ಕೇಳ್ಕೊಳ್ತೀವಿ. ಇಳುವರಿ ಬರ್ತದೆ ಒಂದು ಹದಿನೈದರಿಂದ ಇಪ್ಪತ್ತು ಟನ್ ಗಂಟು, ಏನು ತೊಂದರೆ ಇಲ್ಲ ಬರ್ತದೆ.